Hi friend, welcome back to my YouTube channel. ನೋಡಿ ಫ್ರೆಂಡ್, ಈ ದಿವಸ ನಿಮಗೆ Totapuri cut, prince cut blouse stitching ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ ಇವಾಗ.
ಹಾಯ್ ಫ್ರೆಂಡ್, ಹೇಗಿದ್ದೀರಾ ಎಲ್ಲರೂ? ನೋಡಿ, ಇವಾಗ ನಿಮಗೆ ಲೈನಿಂಗ್ ಬ್ಲೌಸ್ ಮತ್ತು ಬೇಬಿ ಕಟ್ ಬ್ಲೌಸ್ ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ಒಂದೊಂದಾಗೇ. ನೋಡಿ, ಇವಾಗ ಸ್ಲೀವ್ಸ್ ಲೈನಿಂಗ್ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ಲೈನಿಂಗ್ ಅಟ್ಯಾಚ್ ಮಾಡ್ಕೊತೀನಿ, ನಂತರದಲ್ಲಿ ನಿಮಗೆ ಯಾವ ರೀತಿ ಸ್ಟಿಚ್ ಮಾಡೋದು ಅನ್ನೋದನ್ನು ಒಂದೊಂದೇ ಭಾಗಗಳನ್ನಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಹಾಗೆ ಫ್ರೆಂಡ್ ನೋಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್, ಇವಾಗ ಸ್ಲೀವ್ಸ್ ಲೈನಿಂಗ್ ಅಟ್ಯಾಚ್ ಆಗ್ತಾ ಇದೆ. ಒಂದೊಂದಾಗಿ ಕ್ಲೀನಾಗಿ ನೋಡ್ಕೊಳ್ಳಿ ಯಾವ ರೀತಿ ಅಟ್ಯಾಚ್ ಮಾಡಬೇಕು ಅಂತ. ಅರ್ಧ ಇಂಚ್ ಬಟ್ಟೆ ಹಿಡಿಬೇಕು ಫ್ರೆಂಡ್, ಎಲ್ಲ ಕಡೆಯೂ ಅರ್ಧ ಇಂಚಿಗಿಂತ ಕಮ್ಮಿ ಹಿಡಿಬೇಡ್ರಿ, ಬಟ್ಟೆ ಪಿಂಚ್ಕೊಳತ್ತೆ. ನೋಡಿ ಫ್ರೆಂಡ್, ಒಂದೇ ರೀತಿ ಈ ರೀತಿ ಅಟ್ಯಾಚ್ ಮಾಡ್ಕೊಂಡೋಗಿ. ಸ್ಲೀವ್ಸಿಗೆಲ್ಲ ಯಾವುದೇ ರೀತಿಯ ಜಾಯಿಂಟ್ ಬರೋದಿಲ್ಲ ನಮ್ಮ ಕಟ್ಟಿಂಗಲ್ಲಿ. ನೋಡಿದಿರಲ್ವ ಕಟ್ಟಿಂಗೆಲ್ಲ ಯಾವ ರೀತಿ ಕಟ್ಟಿಂಗ್ ಬರುತ್ತೆ ಅನ್ನೋದನ್ನು ಮೊದಲೇ ವಿಡಿಯೋದಲ್ಲೆಲ್ಲ ನೋಡಿದ್ದೀರಿ. ವಿಡಿಯೋದಲ್ಲಿ ಏನಿದು ಬರೀ ಸ್ಟಿಚಿಂಗ್ ಬಗ್ಗೆ ಮಾತ್ರ ತಿಳಿಸ್ಕೊಡ್ತೇನೆ. ನೋಡಿರಿ, ಇವಾಗ ಸ್ಟಿಚಿಂಗ್ ಮಾಡ್ತಾಯಿದ್ದೀನಿ, ಲೈನಿಂಗ್ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಲೈನಿಂಗ್ ಎಲ್ಲ ಅಟ್ಯಾಚ್ ನಂತರ ನಿಮಗೆ ಯಾವ ರೀತಿ ಬ್ಲೌಸ್ ಸ್ಟಿಚಿಂಗ್ ಎನ್ನೋ ಅನ್ನೋದನ್ನು ಸುತ್ತ ಮಧ್ಯ ಮಧ್ಯದಲ್ಲಿ ಪೂರ್ತಿ ಬ್ಲೌಸು ಸ್ಟಿಚ್ ಮಾಡ್ತಾನೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ಒಂದೊಂದಾಗಿ ನೋಡ್ಕೊಳ್ಳಿ. ಈಗ ಬ್ಯಾಕ್ ತೊಗೊಂಡಿದ್ದೀನಿ ನೋಡಿರಿ, ಲೈನಿಂಗ್ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಹ್ಞೂ ನೋಡಿ ಫ್ರೆಂಡ್, ಈ ರೀತಿ ಹಿಂಗೆ ಅಟ್ಯಾಚ್ ಮಾಡ್ಕೋಬೇಕು. ಲೈನಿಂಗ್ ಅಟ್ಯಾಚ್ ಮಾಡ್ಕೊತ ಹೋಗಿ ಕ್ಲೀನಾಗಿ ನೋಡಿ ಈ ರೀತಿ. ನೋಡಿ, ಲೈನಿಂಗ್ ಅಟ್ಯಾಚ್ ಆಯಿತು, ಬ್ಯಾಕ್ ಭಾಗ ಲೈನಿಂಗ್ ಅಟ್ಯಾಚ್ ಆಯ್ತು ನೋಡಿ. ಇವಾಗ front princess cut lining attach ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್, ಪ್ರಿನ್ಸಸ್ ಕಟ್ಟು ಅಟ್ಯಾಚ್ ಆಗಿದೆ. ಇವಾಗ ಸುತ್ತ ಸೈಡ್ ಬ ಬಂದಿರೋಂಥ ಎಕ್ಸ್ಟ್ರಾ ಬಟನ್ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದು ಚಟ್ಕ ಅಂತೀವಿ, ಮಾರ್ಕಿಂಗಿಗೋಸ್ಕರ ಹೊಡ್ಕೊತಾ ಇದ್ದೀವಿ. ನೋಡಿರಿ, ಪ್ರಿನ್ಸಸ್ ಕಟ್ ಎರಡು ಲೈನಿಂಗ್ ಅಟ್ಯಾಚ್ ಆಗಿದೆ. ಇದು ನೋಡಿರಿ, ಸ್ಲೀವ್ಸು ಲೈನಿಂಗ್ ಅಟ್ಯಾಚ್ ಆಗಿರೋದು. ನೋಡಿರಿ, front princess cut front open ಯಾವ ರೀತಿ ಅಟ್ಯಾಚ್ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳಿ. ಲೈನಿಂಗ್ ಅಟ್ಯಾಚ್ ಮಾಡೋದು ಸೊ ಸ್ವಲ್ಪ ಅದರಲ್ಲೇ ತೋರಿಸ್ತಾ ಇದ್ದೀನಿ ಫ್ರೆಂಡ್. ಪೂರ್ತಿ ಮಾಡೋಕ್ಕೋದ್ರೆ
ತುಂಬ ಟೈಮ್ ಬೇಕಾಗತ್ತೆ. ಅದರಿಂದ ಕೇವಲ ಒಂದು ಹತ್ತು ಹನ್ನೆರಡು ನಿಮಿಷದಲ್ಲಿ ಬ್ಲೌಸ್ ಸ್ಟಿಚಿಂಗನ್ನು ತೋರಿಸೋದ್ರಿಂದ ತುಂಬ ಲಾಂಗ್ ವಿಡಿಯೋ ಆದರೆ ನಿಮಗೂ ಬೇಜಾರಾಗತ್ತೆ, ಏನಪ್ಪ ಈ ರೀತಿ ಅಂತೇಳಿ. ಆದ್ದರಿಂದ ಲೈನಿಂಗ್ ಅಟ್ಯಾಚ್ ಮಾಡೋದು ಎಷ್ಟು ಬೇಕೋ ಅಷ್ಟು ಮಾತ್ರ ತೋರಿಸ್ತಾ ಇದ್ದೀನಿ, ಯಾವ ರೀತಿ ಅಟ್ಯಾಚ್ ಮಾಡ್ಕೋಬೇಕು ಅನ್ನೋದನ್ನು. ಸ್ಟಿಚಿಂಗ್ ಮಾತ್ರ ಕ್ಲೀನಾಗಿ ತೋರಿಸ್ತೀನಿ ನೋಡಿ ಫ್ರೆಂಡ್. ನೋಡಿ ಇವಾಗ ಪ್ರಿನ್ಸಸ್ ಕಟ್ಟು ಅಟ್ಯಾಚ್ ಮಾಡ್ತಾ ಇದ್ದೀನಿ ನೋಡಿರಿ, ಯಾವ ರೀತಿ ಅಟ್ಯಾಚ್ ಮಾಡ್ಕೋಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಅಟ್ಯಾಚ್ ಮಾಡ್ಕೊಂಡೋಗಿ ಮೊದಲನೇದಾಗಿ ಕಟಿಂಗ್ ಚೆನ್ನಾಗಿ ಕಲ್ತಿರಬೇಕು ಫ್ರೆಂಡ್. ಕಟಿಂಗ್ ಕ್ಲೀನಾಗಿ ಕಲಿತ್ರೆ ಸ್ಟಿಚಿಂಗ್ ಹೇಗಿದ್ದರೂ ಮಾಡ್ಬೋದು. ಮೇಯ್ನಾಗಿ ಕಟಿಂಗ್ಗೆ ಕಟಿಂಗ್ ಬರದೆ ನೀವು ಏನೇ ಇದು ಮಾಡ್ತೀನಿ ಅಂದರೂ ಟೈಲರಿಂಗ್ ಮಾಡೋಕ್ಕಾಗೋದಿಲ್ಲ. ನೋಡಿ ಫ್ರೆಂಡ್, ಪ್ರಿನ್ಸಸ್ ಕಟ್ ಅಟ್ಯಾಚ್ ಆಯ್ತು ಈಗ ನೋಡಿ. ಕ್ಲೀನಾಗಿ ಹೊಲಿಗೆಯಲ್ಲಿ ತೋರಿಸ್ತಾ ಇದ್ದೀನಿ ನೋಡಿರಿ. ಅದ್ರ ಮೇಲೊಂದು ಕಿನ್ನರಿ ಸ್ಟಿಚ್ ಹಾಕಬೇಕು. ನಿಮಗೆ ಪೈಪಿಂಗ್ ಬೇಕು ಅಂದರೆ ಥ್ರೆಡ್ ಪೈಪಿಂಗ್ ಬೇಕಾದ್ರೆ ಮಾಡ್ಕೋಬೋದು. ನಾವಿದು ಡೈರೆಕ್ಟಾಗಿ ಹಾಗೆ ಹೊಲಿತಾ ಇದ್ದೀವಿ. ಪ್ರತಿಯೊಂದು ಇದನ್ನು ನಾವು ಕಸ್ಟಮರ್ ಬ್ಲೌಸ್ ಮೇಲೆ ತೋರಿಸ್ತಾ ಇರೋದು ಫ್ರೆಂಡ್. ಯಾವುದೇ ಪೇಪರ್ ಕಟಿಂಗು, ಯಾವುದೋ ಎಕ್ಸ್ಟ್ರಾ ಬಟ್ಟೆ ತಗೊಬಂದು ಕಟಿಂಗ್ ಮಾಡಿ ತೋರಿಸೋದಿಲ್ಲ. ನಾವು ಪ್ರತಿಯೊಂದು ಬ್ಲೌಸನ್ನು ಕಸ್ಟಮರ್ ಬ್ಲೌಸ್ ಮೇಲೆ ತೋರಿಸೋದು ನಿಮಗೆ ವಿಡಿಯೋ ವಿಡಿಯೋ ಮಾಡಿ. ನೋಡಿ ಫ್ರೆಂಡ್, ಪ್ರಿನ್ಸಸ್ ಕಟ್ ಬ್ಲೌಸು ರೆಡಿಯಾಗಿದೆ ನೋಡಿ. ಫ್ರಂಟ್ ಇದು ಫ್ರಂಟು ಲೆಫ್ಟ್ ಭಾಗ, ಇದು ಫ್ರಂಟು ರೈಟ್ ಭಾಗ ನೋಡಿ. ಫ್ರಂಟ್ ಫ್ರಂಟು ಲೆಫ್ಟು ರೈಟು ಎರಡು ರೆಡಿಯಾಗಿದೆ. ಇವಾಗ ನೋಡಿ ಬ್ಯಾಕ್ ರೆಡಿಯಾಗಿದೆ. ಬ್ಯಾಕಿಗೆ ಅಟ್ಯಾಚ್ ಮಾಡ್ತೀನಿ ನೋಡಿ. ಇವಾಗ ಫ್ರಂಟನ್ನು ಬ್ಯಾಕಿಗೆ ಅಟ್ಯಾಚ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಈ ರೀತಿ ಅಟ್ಯಾಚ್ ಮಾಡ್ಕೊಳ್ಳಿ ನೋಡಿ ಫ್ರೆಂಡ್. ಈ ರೀತಿ ಇಟ್ಕೊಂಡು ಬ್ಯಾಕು ಫ್ರಂಟನ್ನು ಅಟ್ಯಾಚ್ ಮಾಡ್ಕೋಬೇಕು ನೋಡಿ. ಇಲ್ಲಿ ವೈಟ್ ಗೆರೆ ಕಾಣಿಸ್ತಾ ಇದೆಯಲ್ಲ, ಇದು ಪ್ರಿನ್ಸಸ್ ಕಟ್ ಅಟ್ಯಾಚ್ ಆಗಿರೋದು. ಇದನ್ನ ಓವರ್ಲಾಕ್ ಮಾಡಿದ್ದೀನಿ ನೋಡಿ ಫ್ರೆಂಡ್. ಇವಾಗ ಕ್ಲೀನಾಗಿ ಪ್ರಿನ್ಸಸ್ ಕಟ್ ಅಟ್ಯಾಚ್ ಆಗ್ತಾ ಇದೆ. ಪ್ರಿನ್ಸಸ್ ಬ್ಲೌಸನ್ನು ಯಾವ ರೀತಿ ಸ್ಟಿಚ್ ಮಾಡ್ತೀರಾ ಯಾವ ರೀ ಅಂತ ಹೇಳಿ ಕೇಳ್ತಾ ಇದ್ರಲ್ವಾ, ಅದನ್ನೆಲ್ಲ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ ಫ್ರೆಂಡ್. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್, ಹಾಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಅರ್ಥ ಆಗುತ್ತೆ. ಮಧ್ಯ ಮಧ್ಯದಲ್ಲೇ ಇದು ಮಾಡಿ ನೋಡಿದ್ರೆ ಅರ್ಥ ಆಗೋದಿಲ್ಲ ಫ್ರೆಂಡ್. ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್. ನಮ್ಗೆ ಏನೇ ಒಂದು ಇದಿದ್ರೂ ಸುತ್ತ ನಿಮ್ಮದು ಪ್ರಾಬ್ಲಮ್ ಇದ್ರೂ ನಮಗೆ ನೀವು ಇದು ಮಾಡೋದ್ರಿಂದ ನಾವು ಯಾವ ರೀತಿ ಇನ್ಮೇ ನೆಕ್ಸ್ಟ್ ವೀಡಿಯೋದಲ್ಲಿ ಏನು ಮಾಡಬೇಕು ಅನ್ನೋದನ್ನು ಗೊತ್ತಾಗತ್ತೆ ನಮಗೆ. ಆದ್ದರಿಂದ ನೀವು ಪ್ರತಿಯೊಂದು ಇದರಲ್ಲೂ ಸುತ್ತ ನಮಗೆ ಕಮೆಂಟಲ್ಲಿ ತಿಳಿಸಿ ನೋಡಿ. ಇದು ಟಕ್ ಹೊಡ್ಕೋಬೇಕು, ಫ್ರಂಟು ಬ್ಯಾಕು ಗೊತ್ತಾಗೋದಿಲ್ಲ ಅನ್ನೋದಕ್ಕೋಸ್ಕರ ಟಕ್ ಹೊಡ್ಕೊತೀವಿ ಮಾರ್ಕಿಂಗಿಗೆ ನೋಡಿ ಫ್ರೆಂಡ್. ಇದು ಟಕ್ ಮಾಡ್ಕೋಬೇಕು ಕ್ಲೀನಾಗಿ. ಈ ರೀತಿ ಟಕ್ ಮಾಡಿಕೊಂಡು ಅಟ್ಯಾಚ್ ಮಾಡ್ತಾ ಹೋದಾಗ ನೋಡಿ, ಇದು ಸ್ಲೀವ್ಸ್ ಅಟ್ಯಾಚ್ಮೆಂಟ್ ಅಲ್ವಾ, ಎಲ್ಲಿ ಶೇಪ್ ತೆಗೆದಿರ್ತೀವೋ ಅದಕ್ಕೆ ಅಲ್ಲಿಗೆ ಟಕ್ ಮಾಡ್ಕೊಂಡಿರ್ತೀವಿ. ಈಗ ಫ್ರಂಟು ಶೇಪ್ ಇರೋ ಅಲ್ಲಿಗೆ ಶೇಪಿಗೆ ಅಟ್ಯಾಚ್ ಮಾಡ್ಕೋಬೇಕು ಫ್ರೆಂಡ್. ಈ ರೀತಿ ನೋಡಿ.
ನೋಡಿ, ಈ ರೀತಿ ಕರೆಕ್ಟಾಗಿ ಅಟ್ಯಾಚ್ ಮಾಡ್ಕೊಂಡು ಹೋಗ್ಬೇಕು. ನೋಡಿ ಫ್ರೆಂಡ್, ಈ ರೀತಿ ಅಟ್ಯಾಚ್ ಮಾಡ್ತಾ ಇದ್ದೀನಿ, ನೋಡ್ಕೊಳ್ಳಿ ಕ್ಲೀನಾಗಿ. ಸ್ಲೀವ್ಸ್ ಅಟ್ಯಾಚ್ ಆಗ್ತಾ ಇದೆ ಇವಾಗ. ಸ್ಲೀವ್ಸ್ ಅಟ್ಯಾಚ್ ಆಯಿತು ಅಂದರೆ ಬ್ಲೌಸ ಮುಕ್ಕಾಲು ಭಾಗ ಹೊಲ್ದಂಗೆ ಫ್ರೆಂಡ್. ಆದಷ್ಟು ಫ್ರೆಂಡ್ ಸ್ಲೀವ್ಸ್ ಸ್ಲೀವ್ಸ್ ಭಾಗನ ಎಳಿಬೇಡಿ, ಕೆಳಗಡೆ ಭಾಗನೂ ಎಳಿಬೇಡ್ರಿ, ಸ್ಲೀವ್ಸು ಎಳಿಬೇಡಿ, ಹುಷಾರಿಂದ ಹೊಲಿಬೇಕು. ಇದು ನೋಡಿ ಫ್ರೆಂಡ್, ಕೆಳಗಡೆ ಪ್ರಿನ್ಸಸ್ ಕಟ್ಟಿಗೆ ಉಕ್ಸ್ ಪಟ್ಟಿ ಮತ್ತು ಫ್ರಂಟ್ ಪಟ್ಟಿ ಮತ್ತು ಕೆಳಭಾಗದ ಇದು ಪೈಪಿಂಗಿಗೋಸ್ಕರ ಬಟ್ಟೆ ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ ಇವಾಗ ಕೆಳಗಡೆ ಭಾಗನ ಈಗ ಉಕ್ಸ್ ಪಟ್ಟಿ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ ಯಾವ ರೀತಿ ಮಾಡಬೇಕು ಅನ್ನೋದು ತೋರಿಸ್ತಾ ಇದ್ದೀನಿ. ನೋಡಿ ಉಕ್ಸ್ ಪಟ್ಟಿ ಸ್ಟಿಚಿಂಗ್ ಹಾಕ್ಕೊಂಡಿದ್ದೀನಿ. ನೋಡಿ ನೋಡಿ ಈ ರೀತಿ ಕೆರ್ಕೋಬೇಕು ಒಂದು ಕೈಯಲ್ಲಿ ಕುರಿದ್ರೆ ನೋಡಿ ಈ ರೀತಿ ಮತ್ತೊಂದು ಕಿನ್ನಾರಿ ಸ್ಟಿಚ್ ಅಂತೀವಿ ಇದಕ್ಕೆ. ಈ ಸ್ಟಿಚ್ ಹಾಕ್ಕೋಬೇಕು ಫ್ರೆಂಡ್. ಒಂದು ಹಾಕ್ಕೊಂಡಾಗ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ನೋಡಿ ಕ್ಲೀನಾಗಿ ಬಂದಿದೆ. ಇವಾಗ ಮತ್ತು ಒಂದು ಫೋಲ್ಡ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್, ಈ ರೀತಿ ಫೋಲ್ಡ್ ಮಾಡಿಕೊಂಡು ಮತ್ತೊಂದು ಹೊಲಿಗೆ ಹಾಕ್ಕೋಬೇಕು. ನೋಡಿ ಫ್ರೆಂಡ್, ಟ್ವೆಂಟಿ ಮಿನಿಟ್ಸಲ್ಲಿ ಬ್ಲೌಸ್ ಸ್ಟಿಚ್ ಮಾಡ್ಬೋದು ಫ್ರೆಂಡ್, ಎಲ್ಲ ರೆಡಿ ಇಟ್ಕೊಂಡ್ರೆ. ನೋಡಿ ಫ್ರೆಂಡ್, ಕಟಿಂಗ್ ಎಲ್ಲವೆಲ್ಲ ಕಟ್ ಮಾಡ್ಕೋಬೇಕು ಎರಡು ಕಡೆಯೂ, ನೆಕ್ಕು ಮತ್ತು ನೋಡಿ ಈಗ ಉಕ್ಸ್ ಪಟ್ಟಿ ಆಗಿದೆ. ಇವಾಗ ದಾರದ ಪಟ್ಟಿ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ ನಾಲ್ಕು ಇಂಚ್ ಅಗಲ ತಗೋಬೇಕು ಫ್ರೆಂಡ್. ಇದು ನಾಲ್ಕು ಇಂಚ್ ಅಗಲ ತೊಗೊಂಡ್ರೆ ನಿಮಗೆ ಫೋಲ್ಡಿಂಗ್ ಎಲ್ಲ ಆಗಿ ಕರೆಕ್ಟಾಗಿ ಒಂದು ಕಾಲು ಇಂಚು ಒಂದು ಇಂಚು ಬರುತ್ತೆ. ನೋಡಿ ಈ ರೀತಿ ಇಟ್ಕೊಂಡು ಅಟ್ಯಾಚ್ ಮಾಡ್ಕೋಬೇಕು. ಬ್ಲೌಸ್ ಸ್ಟಿಚ್ ಮಾಡೋದು ಹೇಗೆ ಅನ್ನೋದನ್ನು ತೋರಿಸಿ ಅಂತ ಕೇಳ್ತಾ ಇದ್ರಲ್ವಾ, ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಕ್ಲಿಯರ್ ಕಟ್ಟಾಗಿ ಪ್ರತಿಯೊಂದು ಒಂದೊಂದು ಭಾಗನೂ ವಿಡಿಯೋಗಳನ್ನಾಗಿ ಭಾಗಗಳನ್ನಾಗಿ ಮಾಡಾಕ್ತಿದ್ದೀನಿ. ಈ ಭಾಗದಲ್ಲಿ ಫುಲ್ ವಿಡಿಯೋದಲ್ಲಿರುತ್ತೆ. ನೆಕ್ಸ್ಟ್ ಇದರಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ಪ್ರತಿಯೊಂದನ್ನು ಭಾಗ ಭಾಗಗಳನ್ನಾಗಿ ಮಾಡಾಕ್ತೀನಿ friend. Three three minutes ten ಮಿನಿಟ್ಸಿಗೆ ಒಂದೊಂದು, ಈಗ ಟ್ವೆಲ್ ಟ್ವೆಲ್ ಮಿನಿಟ್ಸ್ ಒಂದು ವಿಡಿಯೋ ಆಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತ್ರೀ ಮಿನಿಟ್ಸು ಫೈವ್ ಮಿನಿಟ್ಸಿಗೆ ಒಂದೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಇದು ನೋಡಿ ದಾರದ ಪಟ್ಟಿ, ಇದು ಫ್ರಂಟ್ ಪಟ್ಟಿ, ಉಕ್ಸ್ ಪಟ್ಟಿ ಅಂತೀವಲ್ಲ, ಇದು ಫ್ರಂಟ್ ಪಟ್ಟಿ, ಉಕ್ಸ್ ಪಟ್ಟಿ ಆವಾಗಲೇ ರೆಡಿಯಾಗಿದೆ. ನೋಡಿ ಕ್ಲೀನಾಗಿ ರೆಡಿ ಮಾಡ್ತಾ ಇದ್ದೀನಲ್ವಾ. ನೋಡಿ ಫ್ರೆಂಡ್, ಈ ರೀತಿ ಕರೆಕ್ಟಾಗಿ ರೆಡಿ ಮಾಡ್ಕೋಬೇಕು. ನೋಡಿ ಇದಕ್ಕೆ ಡಬಲ್ ಸ್ಟಿಚ್ ಬರುತ್ತೆ, ಪಾಯಿಂಟೆಡ್ ಸ್ಟಿಚ್ಚು, ಒಂದು ಕಿನ್ನರಿ ಸ್ಟಿಚ್ ಬರುತ್ತೆ. ನೋಡಿ ಫ್ರೆಂಡ್, ಫ್ರಂಟ್ ಭಾಗ ಪೂರ್ತಿ ರೆಡಿಯಾಗಿದೆ. ಇವಾಗ ಫ್ರಂಟಲ್ಲಿ ಕೆಳಗಡೆ ಒಂದು ಬೀಡಿಂಗ್ ಕಟ್ಟಬೇಕು ಫ್ರೆಂಡ್. ಅದು ಇದಕ್ಕೆ ಫ್ರಂಟು ಕ್ರಾಸ್ ಪಟ್ಟಿ ಇರೋದಿಲ್ಲ, ಆದ್ದರಿಂದ ಕೆಳಗಡೆ ಪ್ರಿನ್ಸಸ್ ಕಟ್ ಆಗಿರೋದ್ರಿಂದ ಕೆಳಗಡೆ ಬೀಡಿಂಗ್ ಕಟ್ಟಬೇಕಾಗತ್ತೆ ಒಂದು ಇಂಚು. ಅದನ್ನು ಹೊಲಿತಾ ಇದ್ದೀನಿ ನೋಡಿ ಫ್ರೆಂಡ್. ಇವಾಗ ನೋಡಿ, ಈ ರೀತಿ ಕಟಿಂಗ್ ಕಟ್ ಕಲ್ತ್ಕೋಬೇಕು. ಕಟ್ಕೊಂಡು ಇದು ಸುತ್ತ ಫ್ರಂಟ್ ಪಟ್ಟಿ ಉಕ್ಸ್ ಪಟ್ಟಿ ಕಟ್ಟಿದ್ರಲ್ವ, ಅದೇ ರೀತಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಹೊಲಿಗೆ ಹಾಕ್ಕೊಳ್ಳಿ ಕರೆಕ್ಟಾಗಿ. ಇದ್ರ ಮೇಲೆ ಒಂದು ಕಿನ್ನರಿ ಸ್ಟಿಚ್ ಹಾಕ್ಕೋಬೇಕು. ಕಿನ್ನರಿ ಸ್ಟಿಚ್ ಹಾಕ್ಕೊಳೋದ್ರಿಂದ ನಿಮಗೆ ರೆಡಿ ಆಗುತ್ತೆ ಕ್ಲೀನಾಗಿ. ನೋಡಿ ಫ್ರೆಂಡ್, ರೆಡಿಯಾಗಿದೆ. ಇವಾಗ ಇನ್ನೊಂದು ಫೋಲ್ಡ್ ಮಾಡಿ ಡೈರೆಕ್ಟ್ ಒಂದು ಸ್ಟಿಚ್ ಹಾಕಬೇಕು. ಈ ಸ್ಟಿಚ್ ಬಿಚ್ಚೋದೇನೂ ಇರೋದಿಲ್ಲ, ಡೈರೆಕ್ಟಲ್ಲಿ ಬ್ಲೌಸ್ ಮೇಲೆ ಹಾಗೆ ಇರುತ್ತೆ. ನೋಡಿ ಫ್ರೆಂಡ್, ಲಾಸ್ಟಲ್ಲಿ ಉಕ್ಸ್ ಪಟ್ಟಿ ದಾರದ ಪಟ್ಟಿ ಬರುತ್ತಲ್ಲ, ಆ ಸೈಡಲ್ಲಿ ಕ್ಲೀನಾಗಿ ಫಿನಿಶಿಂಗು ಫೋಲ್ಡಿಂಗ್ ಮಾಡಿ ಫಿನಿಶಿಂಗ್ ಕೊಡಬೇಕು. ಫಿನಿಶಿಂಗ್ ಆಗ್ತಾಯಿದೆ ನೋಡಿ. ನೋಡಿ ಫ್ರೆಂಡ್, ಇಲ್ಲಿ ರಫ್ ಮಾಡಬೇಕು ಸ್ವಲ್ಪ, ಹೊಲಿಗೆ ಬಿಚ್ಚದೇ ಇರೋ ರೀತಿಯಲ್ಲಿ. ನೋಡಿ, ಇಲ್ಲಿ ಅಡ್ಡದಲ್ಲಿ ಸ್ವಲ್ಪ ರಫ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್, ರೆಡಿಯಾಗಿದೆ. ಈಗ ಎರಡು ಕಡೆಯೂ ರೆಡಿಯಾಗಿದೆ ಫ್ರೆಂಡ್. ಪ್ರಿನ್ಸಸ್ ಬ್ಲೌಸು ಫ್ರಂಟ್ ರೆಡಿಯಾಗಿದೆ. ಈಗ ನೋಡಿ ಫ್ರಂಟ್ ಸೈಡ್ ಅಟ್ಯಾಚ್ಮೆಂಟ್ ಮಾಡ್ಕೊಳೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಒಂದೂವರೆ ಇಂಚ್ ಬಟ್ಟೆ ಬಿಟ್ಟಿರ್ತೀವಲ್ವ, ಅದನ್ನು ಒಂದೂವರೆ ಇಂಚ್ ಲೆಕ್ಕಕ್ಕೆ ಇಟ್ಕೋಬೇಕು. ಡೈರೆಕ್ಟಾಗಿ ಸ್ಟ್ರೈಟ್ ಹೊಲಿಗೆ ಹಾಕ್ಕೋಬೇಕು. ನೋಡಿ, ಮಾರ್ಕ್ ಮಾಡಿರ್ತೀವಲ್ವ, ಆ ಮಾರ್ಕಿಗೆ ಕರೆಕ್ಟಾಗಿ ಮೆಜರ್ಮೆಂಟಿಗೆ ಕರೆಕ್ಟಾಗಿ ಈಗ ಹೊಲಿಗೆ ಹಾಕ್ಕೊಂಡ್ರೆ ಆಯಿತು, ಬ್ಲೌಸ್ ರೆಡಿ ಆಗುತ್ತೆ. ನೋಡಿ ಫ್ರೆಂಡ್, ಈ ರೀತಿ ಅಟ್ಯಾಚ್ ಮಾಡ್ಕೊಳ್ಳಿ, ಈ ರೀತಿ ಹಾಕ್ಕೊಳ್ಳಿ ಡೈರೆಕ್ಟಾಗಿ. Princess cut blouse ready ಆಗಿ ರೆಡಿ ಆಯಿತು ಫ್ರೆಂಡ್. ಇನ್ನೇನು ತ್ರೀ ತ್ರೀ ಸ್ಟಿಚ್ ಹಾಕಬೇಕಾಗತ್ತೆ ಫ್ರೆಂಡ್. ಮೆಜರ್ಮೆಂಟ್ ಕರೆಕ್ಟಾಗಿ ಇರುತ್ತೆ ಕಟ್ಟಿಂಗಲ್ಲಿ, ಆದ್ದರಿಂದ ತ್ರೀ ತ್ರೀ ಸ್ಟಿಚ್ಚಲ್ಲಿ ಮುಗಿಯುತ್ತೆ. ಅದೇ ರೀತಿ ರಫ್ ಮಾಡಿ, ರಫ್ ಮಾಡದೆ ಹಾಗೆ ಹೊಲಿಗೆ ಹಾಕಬೇಡಿ. ನೋಡಿ, ಕರೆಕ್ಟಾಗಿ ಸ್ಟ್ರೈಟಾಗಿ ಹೊಲಿಗೆ ಹಾಕಿದ್ದೀನಿ. ನೋಡಿ ಫ್ರೆಂಡ್, ಮೂರು ಮೂರು ಸ್ಟಿಚ್ ಹಾಕಾಗಿದೆ. ಇವಾಗ ಇನ್ನೊಂದು ಸೈಡಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಬ್ಲೌಸ್ ಪೂರ್ತಿ ರೆಡಿಯಾಗಿದೆ ಫ್ರೆಂಡ್. ನೆಕ್ಕು ಸುತ್ತ ಪೈಪಿಂಗ್ ಮಾಡಿದ್ದೀನಲ್ವ, ಮೊದಲನೇ ಐಡಿಯಾದಲ್ಲಿ ನೆಕ್ ಪೈಪಿಂಗ್ ತೋರಿಸಿದ್ದೆ, ಇದೇ ಬ್ಲೌಸಿಗೆ ಪೈಪಿಂಗ್ ಮಾಡಿರೋದು. ಹಾಯ್ ಫ್ರೆಂಡ್, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ಮರಿಬೇಡಿ. ಬ್ಲೌಸ್ ರೆಡಿಯಾಗಿದೆ ನೋಡಿ. ಪ್ರಿನ್ಸಸ್ ಕಟ್ ಬ್ಲೌಸು ರೆಡಿ ಮಾಡಿದ್ದೀನಿ ಫ್ರೆಂಡ್. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಯಾವ ಯಾವ ಭಾಗದಲ್ಲಿ ಯಾವ್ಯಾವ ಥರ ಸ್ಟಿಚ್ ಹಾಕಬೇಕು ಅನ್ನೋದನ್ನು ಸುತ್ತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೇನೆ. ಓಕೆ ಫ್ರೆಂಡ್, ಬಾಯ್. ನೋಡಿ, ಫುಲ್ ಬ್ಲೌಸ್ ಸ್ಟಿಚಿಂಗ್ ಆಗಿದೆ, ಪೈಪಿಂಗು ಸುತ್ತ ಆಗಿದೆ ನೋಡಿ ಫ್ರೆಂಡ್, ತೋರಿಸ್ಕೊಡ್ತಾ ಇದ್ದೀನಿ. ಬಾಯ್ ಫ್ರೆಂಡ್, ವಿಡಿಯೋ ಮುಗಿತಾ ಇದೆ. Bye friend.